ಕಾರ್ಯಕ್ರಮದ ಪ್ರಧಾನ ಅರ್ಚಕರೇ, ಇದ್ದುಕೊಳ್ಳುವಂತಹ ವಿಪ್ರೋತ್ತಮರೇ, ಶ್ರದ್ಧಾ ಭಕ್ತಿಯಿಂದ ನಂಬಿದಂತಹ ಭಕ್ತ ಸಮೂಹವನ್ನೆಲ್ಲ ಸೇರಿಸಿಕೊಂಡು ಶಿಥಿಲ ಹೊಂದಿದಂತಹ ಸಾನ್ನಿಧ್ಯ ಕ್ಷೇತ್ರವನ್ನ ಕಲಾ ಸಂಕೋಚಪಡಿಸಿ ಪುನಃ ಪ್ರತಿಷ್ಠಾಪನಾ ಕ್ರಮ ಭಾಗವನ್ನೆಲ್ಲ ಸಲಾಯಿಸಿಕೊಂಡಂತಹ ಭಕ್ತ ಕುಟುಂಬ ಕಲಾ ಸಂಕೋಚಪಡಿಸಿ ಪುನಃ ಪ್ರತಿಷ್ಠಾಪನೆವರೆಗೆ ಏನಾದರೂ ತೊಂದರೆ ತೋರಿದಂತಹ ಕುಟುಂಬಕ್ಕೆ ಎಲ್ಲ ಎಣಿಸಿದಂತಹ ಕಾರ್ಯ ಎಣಿಸಿಟ್ಟಂತಲೂ ಉತ್ತಮವಾಗಿ ಎಲ್ಲರಿಗೂ ಆಶ್ಚರ್ಯ ಪಡುವ ರೀತಿಯಲ್ಲಿ ಸಾನ್ನಿಧ್ಯ ಮಾಡಿಸಿಕೊಂಡಿದ್ದಿಲ್ಲ ಜೋಯಿಸರೆ.
ಹೌದು. ಹೌದು.
ಎಲ್ಲ ಪೂರ್ವಭಾವಿಯಾಗಿ ಸಾನ್ನಿಧ್ಯದಲ್ಲಿ ಎಲ್ಲ ಪ್ರಾಯಶ್ಚಿತ್ತ ಕರ್ಮ ಭಾಗವನ್ನ ಪ್ರೇತ ಎಲ್ಲ ಮೋಕ್ಷವನ್ನೆಲ್ಲ ಪಡಿಸಿಕೊಂಡಂತಹ ಭಕ್ತ ಕುಟುಂಬ ಕ್ಷೇತ್ರವನ್ನು ಜೀರ್ಣೋದ್ಧಾರ ಪಡಿಸಿ ಎಲ್ಲರಿಗೂ ಅಲಂಕಾರವಾಗಿ ಸಿಂಹಾಸನದಲ್ಲಿ ಪ್ರತಿಷ್ಠಾಪಿಸಿದಂತಹ ಸಾನ್ನಿಧ್ಯ ಕ್ಷೇತ್ರ ಅಭಿವೃದ್ಧಿ ಹೊಂದಿದಂತೆ ಎಲ್ಲ ಭಕ್ತ ಸಮೂಹಕ್ಕೂ ಈ ಕ್ಷೇತ್ರದಿಂದ ಅನುಗ್ರಹ ಆಗಬೇಕೆಂಬ ಇಚ್ಛೆಯಿಂದ ಎಲ್ಲ ನಂಬಿದಂತಹ ಭಕ್ತ ಸಮೂಹವನ್ನು ಸೇರಿಸಿಕೊಂಡು ಪುನಃ ಪ್ರತಿಷ್ಠಾಪನಾ ಕರ್ಮಭಾಗ ಕ್ಷೇತ್ರ ಜೋಯಿಸರ ಮಾರ್ಗದರ್ಶನದಂತೆ ಎಲ್ಲ ಉತ್ತಮ ರೀತಿಯಲ್ಲಿ ನಡೆಸಿಕೊಂಡದ್ದುಂಟು. ಸಂತೋಷವಾಗಿದೆ. ಮಾಡಿದಂತಹ ಪುನಃ ಪ್ರತಿಷ್ಠಾಪನಾ ಕರ್ಮಭಾಗ ಸಾನ್ನಿಧ್ಯ ಸಂತೋಷದಿಂದ ಗರ್ಭೀಕರಿಸಿಕೊಂಡು ಮುಂದೆ ಕುಟುಂಬಕ್ಕೆ ಹೆಸರು ಪಡೆದಂತಹ ಮನೆತನಕ್ಕೆ ಇನ್ನಷ್ಟು ಮರ್ಯಾದೆ ಗೌರವದಿಂದ ಹೋಗುವುದಕ್ಕೆ ಏನೇನು ಸಾನ್ನಿಧ್ಯದಲ್ಲಿ ಪ್ರಾರ್ಥಿಸುವುದುಂಟು, ಯಾಚಿಸುವುದುಂಟು, ಯಾವುದಕ್ಕೂ ಯಾವುದೇ ರೀತಿಯಲ್ಲಿ ಕೊರತೆ ಬಾರದಂತೆ ಮಂಗಳ ಕಾರ್ಯಕ್ಕೋ ಅಥವಾ ಸಂತತಿ ಭಾಗಕ್ಕೋ ಅಥವಾ ಆರೋಗ್ಯಕ್ಕೋ ಸಂಪತ್ತಿಗೋ ಏನೇನು ಸಾನ್ನಿಧ್ಯದಲ್ಲಿ ಪ್ರಾರ್ಥಿಸುವುದುಂಟು ಎಲ್ಲರಿಗೂ ಅವರವರ ಇಷ್ಟಾರ್ಥಗಳನ್ನು ಈಡೇರಿಸಿ ಸಾನ್ನಿಧ್ಯ ಕ್ಷೇತ್ರ ಒಳ್ಳೆ ಅಲಂಕಾರವಾಗಿ ಉತ್ತಮವಾಗಿ ಎಲ್ಲ ಪ್ರತಿಷ್ಠಾಪನೆ ಮಾಡಿದಂತಹ ಭಕ್ತ ಕುಟುಂಬಕ್ಕೆ ಇನ್ನು ಯಾವ ಭಾಗದಲ್ಲೂ ಭವಿಷ್ಯತ್ತಿನಲ್ಲಿ ಕೊರತೆ ನೋವು ಅಂತ ಬಾರದಂತೆ ಸಂಪೂರ್ಣ ಅನುಗ್ರಹಿಸುವಂತಹ ಶಕ್ತಿ ಅನಂತಮಯವಾದಂತಹ ಸಾನ್ನಿಧ್ಯಕ್ಕೊಂಟು. ಭಕ್ತ ಕುಟುಂಬ ಎಲ್ಲಿ ಭಯದಿಂದ ಭಕ್ತಿಯಿಂದ ಸಾನ್ನಿಧ್ಯವನ್ನು ಪ್ರಾರ್ಥಿಸುವುದುಂಟು ಅಲ್ಲಿ ಸಂಪೂರ್ಣ ಅನುಗ್ರಹ ಸಾನ್ನಿಧ್ಯದಿಂದ ಪ್ರಾಪ್ತಿಯಾಗುವುದುಂಟು. ಸಂಶಯ ಬೆಳೆಸಿಕೊಳ್ಳುವುದು ಬೇಡ, ಭಯಪಡುವುದು ಬೇಡ. ಸಾನ್ನಿಧ್ಯ ಕ್ಷೇತ್ರ ಅಭಿವೃದ್ಧಿ ಹೊಂದಿದಂತೆ ಎಲ್ಲ ನಂಬಿದಂತಹ ಭಕ್ತ ಸಮೂಹಕ್ಕೆ ನಿನ್ನ ಸಂಸಾರಕ್ಕೆ ಎಲ್ಲ ರೀತಿಯಲ್ಲೂ ಇನ್ನಷ್ಟು ಅಭಿವೃದ್ಧಿ ಕೊಟ್ಟೆ ಬರುವ ವರ್ಷದ ಒಂದು ವರ್ಧಂತೋ ಸೇವೆ ಇನ್ನಷ್ಟು ಸಂಭ್ರಮದಿಂದ ಎಲ್ಲರಿಗೂ ಸುಖ ಸೌಖ್ಯ ಇನ್ನೂ ಹೆಚ್ಚಿನ ಸಹಕಾರ ಎಲ್ಲ ರೀತಿಯಲ್ಲೂ ಸಿಕ್ಕುವಂತೆ ಅನುಗ್ರಹಿಸಿ ಸಾನ್ನಿಧ್ಯ ನಡೆಸಿಕೊಟ್ಟೆ. ಚಿಂತಿಸುವುದು ಬೇಡ. ಕ್ಷೇತ್ರ ಜೋಯಿಸ್ರೆ, ನೀವು ನಿಮ್ಮದಾದಂತಹ ಕರ್ತವ್ಯ ಯಾವ ರೀತಿಯಲ್ಲಿ ನಿರೂಪಿಸಿಕೊಂಡಿದ್ದೀರಿ ಜೋಯಿಸ್ರೆ?
ಸ್ಥಾನ ಶುದ್ಧಿ, ವಾಸ್ತು ಅಕ್ಷೋಘ್ನ ಹೋಮಾದಿಗಳು. ಲಗ್ನದಲ್ಲಿ ಬೆಳಿಗ್ಗೆ ಐದು ಹದಿನೈದರ ಮೀನ ಲಗ್ನದಲ್ಲಿ ದೇವರ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ. ಪ್ರತಿಷ್ಠೆ ಆಗಿರ್ತಕ್ಕಂಥ ಬಿಂಬಕ್ಕೆ ಕಲಶಾಭಿಷೇಕ, ಮಹಾಪೂಜೆ, ಕಲಾತತ್ವ ಹೋಮಾದಿಗಳು, ಆಶ್ಲೇಷ ಬಲಿ. ನಿನ್ನೆ ರಾತ್ರಿ ಇವತ್ತು ಬ್ರಹ್ಮ ಕಲಶ, ನೂರೆಂಟು ಕಲಶ, ಹಾಗೆ ಕಲಾತತ್ವ ಹೋಮಾದಿಗಳು, ಉದ್ಯಾಪನೆ ಹೋಮ, ಪ್ರಾಯಶ್ಚಿತ್ತ ಹೋಮ. ಹಾಗೆ ನಿನ್ನೆ ದಿವಸದಲ್ಲಿ ಅನ್ನ ಸಂತರ್ಪಣೆ ಬ್ರಾಹ್ಮಣರಿಗೆ, ಇವತ್ತು ಸಹಿತ ಕೆಲವು ಸ್ವಲ್ಪ ಬ್ರಾಹ್ಮಣರಿಗೆಲ್ಲ ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದಾರೆ ದೇವರು.
ಕರ್ಮಬಾಧೆಗೆ ಎತ್ತಿ ಹೇಳಬೇಕಾದದಿಲ್ಲ. ಕ್ಷೇತ್ರ ಜೋಯಿಸರು ನಿನ್ನದಾದಂತಹ ಶಕ್ತಿ ಮತ್ತು ಭಕ್ತಿಗೆ ಅನುಗುಣವಾಗಿ ಅತ್ಯುತ್ತಮ ರೀತಿಯಲ್ಲಿ ಸಾನ್ನಿಧ್ಯದ ಕರ್ಮ ಭಾಗವನ್ನು ನಡೆಸಿಕೊಂಡಿದ್ದಾರೆ. ಸಂತೋಷವಾಗಿದೆ. ಪ್ರಾರ್ಥಿಸಿದಂತಹ ಭಕ್ತ ಕುಟುಂಬಕ್ಕೆ ಇನ್ನು ಯಾವ ರೀತಿಯಲ್ಲೂ ತೊಂದರೆಯಾಗದಂತೆ ಎಲ್ಲ ರೀತಿಯಲ್ಲೂ ಮುಂದೆ ಇನ್ನಷ್ಟು ಅಭಿವೃದ್ಧಿ ಕೊಡುವಂತಹ ಶಕ್ತಿ ಅನಂತಮಯವಾದಂತಹ ಸಾನ್ನಿಧ್ಯಕ್ಕೊಂಟು. ನೀನು ಭಯಪಡುವುದು ಬೇಡ. ಎಲ್ಲ ಕ್ಷೇತ್ರ ಜೋಯಿಸರು ಉತ್ತಮವಾದಂತಹ ರೊಚ್ಚಿನ ಗಣನವನ್ನೇ ಸೇರಿಸಿಕೊಂಡು ಕರ್ಮ ಭಾಗವನ್ನು ಏನೂ ಚಾಚುವು ತಪ್ಪದೆ ಎಲ್ಲೂ ತಪ್ಪಾಗದಂತೆ ಉತ್ತಮ ರೀತಿಯಲ್ಲಿ ಮಾಡಿ ಸಾನ್ನಿಧ್ಯ ಕ್ಷೇತ್ರ ಕಲಾಭಿವೃದ್ಧಿ ಹೊಂದಿ ಮುಂದೆ ಕುಟುಂಬಕ್ಕೆ ಎಣಿಸಿದಂತಹ ಭಾಗದಲ್ಲಿ ಕೊರತೆ ಆಗದಂತೆ ಸಂಪೂರ್ಣ ಅನುಗ್ರಹ ಅನುಗ್ರಹಕ್ಕೆ ಪಾತ್ರರಾಗುವಂತೆ ಕ್ಷೇತ್ರ ಜೋಯಿಸರು ಮಾಡಿದ್ದಾರೆ. ಸಂತೋಷವಾಗಿದೆ. ಅಲ್ಲಿ ಜೋಯಿಸರೆ, ಪ್ರತಿಷ್ಠೆ ಆದಂತಹ ಸಾನ್ನಿಧ್ಯ ಕ್ಷೇತ್ರಕ್ಕೆ ಇನ್ನು ಎಷ್ಟು ದಿನ ಪೂಜೆ ನಡೆಸಲು ಸಾಧ್ಯ ಉಂಟು ಜೋಯಿಸರೆ?
ಹನ್ನೆರಡು ದಿವಸ ಮಾಡ್ತೇವೆ.
ಹನ್ನೆರಡು ದಿನ ಒಂದು ಕಲಾಭಿವೃದ್ಧಿ ದೃಢ ಸಂಪ್ರೋಕ್ಷಣೆ ಮಾಡಿಕೊಳ್ಳಲು ಸಾಧ್ಯ ಉಂಟು ಜೋಯಿಸರೆ?
ಹನ್ನೆರಡು ದಿವಸ ಶುದ್ಧಕ್ಕೊಂದು ಪುನಃ ಕಲಾಯಿ ಕಲಾಯಿಗೆ ಒಂದು ಒಂಬತ್ತು ಕಲಶ ಹೋಮ ಮಾಡ್ತೇವೆ.
ಇಲ್ಲಿ ನೀನು
ಮಾಡುವ.
ಇಲ್ಲಿ ನೀನು ಚಿಂತಿಸುವುದು ಬೇಡ. ಸಂಕಲ್ಪನೆದು ಮಾಡಿಸಿಕೊಳ್ಳುವಂತ ಶಕ್ತಿ ಕೊಟ್ಟದ್ದು ಯಾರು ಜೋಯಿಸರು? ಇಲ್ಲಿಯ ತನಕ ಸಾನ್ನಿಧ್ಯ ಸಾನ್ನಿಧ್ಯ ಅನಂತಮಯ, ಏನು ಕೊಟ್ಟರು ಏನು ತೆಗೆದುಕೊಳ್ಳುವಂತಹ ಶಕ್ತಿ ಸಾನ್ನಿಧ್ಯ ಕೊಟ್ಟು ನೀನು ಭಯಪಡುವುದು ಬೇಡ.
ಹೌದು ಹೌದು ಹೌದು.
ನೀನು ಭಕ್ತಿಯಿಂದ ಏನು ಮಾಡಬೇಕೆಂಬ ಇಚ್ಛೆ ಉಂಟೋ ಪ್ರಾರ್ಥನೆ, ಆ ಪ್ರಾರ್ಥನೆಗೆ ಯಾವ ಭಾಗದಲ್ಲೂ ತೊಂದರೆ ಆಗದಂತೆ ಅನುಗ್ರಹಿಸುವಂತಹ ಶಕ್ತಿ ಸಾನ್ನಿಧ್ಯ ಕೊಟ್ಟು ಭಯಪಡುವುದು ಬೇಡ. ಹನ್ನೆರಡು ದಿನ ಪೂಜೆ, ಹನ್ನೆರಡು ದಿನ ಕಲಾಭಿವೃದ್ಧಿ ಹೋಮ, ತಿಂಗಳಿಗೊಂದು ತನು, ಬರುವ ವರ್ಷ ಒಂದು ವರ್ಧಂತೋತ್ಸವ.
ಇಲ್ಲಿ ಕ್ಷೇತ್ರ ಜೋಯಿಸರಿ, ನೀವು ನಿಮ್ಮದಾದಂತಹ ಕರ್ತವ್ಯ ಶಿಷ್ಯ ವರ್ಗಕ್ಕೆ ಒಳ್ಳೆಯದಾಗಬೇಕೆಂಬ ಇಚ್ಛೆಯಿಂದ ಅಗ್ನಿಮುಖ, ದೇವಮುಖ, ಬ್ರಾಹ್ಮಣ ಮುಖ ಏನೇನು ನಡೆಯಬೇಕೋ ಉತ್ತಮವಾಗಿ ಮಾಡಿದ್ದೀರಿ. ಸಂತೋಷವಾಗಿದೆ. ಹೆಸರು ಪಡೆದಂತಹ ಮನೆತನಕ್ಕೆ ಇನ್ನಷ್ಟು ಮರ್ಯಾದೆ ಗೌರವದಿಂದ ಹೋಗುವುದಕ್ಕೆ ಯಾವ ಭಾಗದಲ್ಲೂ ಕೊರತೆ ಆಗದಂತೆ ಅನುಗ್ರಹಿಸಿ ಸಾನ್ನಿಧ್ಯ ನಡೆಸಿಕೊಡ್ತೆ, ಚಿಂತಿಸುವುದು ಬೇಡ. ಇದಕ್ಕೆ ಕೂತಂತ ವ್ಯಕ್ತಿ ಯಾರು ಜೋಯಿಸರಿ?
ಸಂಕಲ್ಪ ಕೂತವರು
ಸಂಕಲ್ಪ ಕೊಟ್ಟ ವ್ಯಕ್ತಿ ಇಲ್ಲಿ ಎಲ್ಲ ಕ್ಷೇತ್ರ ಜೋಯಿಸರ ಮೇಲೆ ಭಾರ ಇಟ್ಟು ಮಾಡಿದಂತಹ ಕರ್ಮಭಾಗ, ಪುನಃ ಪ್ರತಿಷ್ಠಾಪನಾ ಕಾರ್ಯಭಾಗ ಪೂರ್ವವಾಗಿ ಎಲ್ಲ ಪ್ರಾಯಶ್ಚಿತ್ತ ಕರ್ಮಭಾಗವನ್ನು ಸಲಾಯಿಸಿಕೊಂಡು ಎಲ್ಲ ಕಲಾ ಸಂಕೋಚಪಡಿಸಿ ಸಾನ್ನಿಧ್ಯ ಕ್ಷೇತ್ರವನ್ನು ಜೀರ್ಣೋದ್ಧಾರ ಪಡಿಸಿದಂಥ ಭಕ್ತ ಕುಟುಂಬ ಇಲ್ಲಿಯ ತನಕ ಎಣಿಸಿದಂತಹ ಭಾಗಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ತೋರಿದ್ದಿಲ್ಲ. ಕೆಲಸಗಾರ ಕುಟುಂಬಕ್ಕಾಗ್ಲಿ ಯಜಮಾನ ಕುಟುಂಬಕ್ಕಾಗ್ಲಿ ಏನಾದರೂ ಸಾನ್ನಿಧ್ಯ ಕಣ್ಣಿಗೆ ಕಾಣಿಸಿ ಭಯ ಬಂದದ್ದುಂಟು ಜೋಯಿಸರೆ? ಯಾರಿಗೂ ಯಾವುದೇ ರೀತಿಯಲ್ಲಿ ಭಯ ಭೀತಿ ಬಂದದ್ದಿಲ್ಲ. ಎಣಿಸಿದಂತಹ ಕಾರ್ಯ ಎಣಿಸಿಕ್ಕಿಂತಲೂ ಉತ್ತಮ ರೀತಿಯಲ್ಲಿ ನಡೆದದ್ದಿಲ್ವೋ? ಇರ್ಲಿ ಇಲ್ಲಿ ಒಂದು ದಿವಸ ಕುಟುಂಬಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂತೆ ಎಲ್ಲ ರೀತಿಯಲ್ಲಿ ಹೆಸರು ಪಡೆದಂತಹ ಮನೆತನಕ್ಕೆ ಇನ್ನಷ್ಟು ಮರ್ಯಾದೆ ಗೌರವದಿಂದ ಹೋಗುವುದಕ್ಕೆ ಎಲ್ಲ ಮಾರ್ಗದಲ್ಲೂ ಇನ್ನಷ್ಟು ಅಭಿವೃದ್ಧಿ ಕೊಟ್ಟೆ ಬರುವ ವರ್ಷದ ವರ್ಧಂತೋ ಸೇವೆ ಇನ್ನಷ್ಟು ಸಂತೋಷ, ಸುಖ, ಸೌಖ್ಯ, ಬೆಳಕು, ನೆಮ್ಮದಿ ಕೊಟ್ಟೆ ಸಾನ್ನಿಧ್ಯ ಮಾಡಿಸಿಕೊಟ್ಟೆ. ಚಿಂತಿಸುವುದು ಬೇಡ. ಸ್ವರ ಕೊಟ್ಟಂತಹ ಸೇವೆ ಕೊಟ್ಟಂತಹ ಸೇವೆ ಸಾನ್ನಿಧ್ಯ ಸಂತೋಷದಿಂದ ಭರ್ತಿ ಕೊಟ್ಟು ಬಂದಿದೆ. ಮುಂದಿನ ದಿವಸ ಕುಟುಂಬಕ್ಕೆ ಯಾವುದೇ ರೀತಿಯಲ್ಲಿ ಕೊರತೆ ಆಗದಂತೆ ಅನುಗ್ರಹಿಸಿ ಸಾನ್ನಿಧ್ಯ ಮಾಡಿಸಿಕೊಟ್ಟೆ, ಚಿಂತಿಸುವುದು ಬೇಡ.
ಮತ್ತೊಂದರ ಸಂಕಲ್ಪ ಕೂತವರ ಆಶೇಷ ಮಲ್ಲಿ ಕೂತವರು
ಎಲ್ಲರ ಸಹಕಾರ ಉತ್ತಮ ರೀತಿಯಲ್ಲಿ ಲಭಿಸಿದ್ದುಂಟಲ್ಲೋ? ಎಲ್ಲ ನಂಬಿದಂತ ಭಕ್ತ ಸಮೂಹದ ಸಹಕಾರ ಸಿಕ್ಕಿದ್ದುಂಟಲ್ಲೋ?
ಹೇಳಲಿ. ಹಾ,
ಎಲ್ಲ ಸಹಕಾರ ಕೊಟ್ಟು ಪರಿಸರ ಜನ ಎಲ್ಲ ಸಹಕಾರ ಕೊಟ್ಟದ್ದುಂಟಲ್ಲೋ ಜೋಯಿಸರೆ?
ಸ್ವಲ್ಪ ಹಿಂದೆ ಬಣ.
ಇಲ್ಲಿ ಇದಕ್ಕೆಲ್ಲ ಪರಿಸರ ಜನ ಎಲ್ಲ ಸರಿಯಾದ ಸಹಕಾರ ಕೊಟ್ಟದ್ದುಂಟಲ್ಲೋ? ಇಲ್ಲಿ ಎಲ್ಲ ನಂಬಿದ ಭಕ್ತ ಸಮೂಹ ಎಲ್ಲ ಸಮೂಹ ಎಲ್ಲ ಸಮೂಹ ಇಲ್ಲಿ ಇನ್ನು ಬಿಡು ಬಿಡುವಾಗಿ ಚಿಂತಿಸುವುದು
ಎಲ್ಲ ಆಚೆಲ್ಲ ಕೊಟ್ಟರೆ ಕಣೆ ಎಲ್ಲ ಬೇರೆ ಕೊಲ್ಲಿತ್ತು ಮನೆ ಒಂದಿತ್ತಲ್ಲ.
ಎಲ್ಲ ಕುಟುಂಬ ಹನ್ನೆರಡು ಒಂದೊಂದು ಸಿದ್ಧ ಕೆಲಸ ಮಾಡಿ ಹಾಕಿ ಜೋಯಿಸರೆ. ಸರಿಯಾದಂತ ಸಹಕಾರ ಕೊಟ್ಟು.
ಗಣವಸ್ಯೋನಂ ಅಶ್ವಿನಂ ಸುಪುತ್ರಣಂ ವೀರವಂತಂ ಗೋವಂತಂ ರೈನಗತೆ ಸ್ವಸ್ತಿ. ಪಾತ್ರೆಗಳೇ ಅಲ್ಲಿ ಕಾಣಿಸಿ ಕಾಣಿ. ಕಾಲು ಹಾಕ್ತಾರೆ, ಕಾಲು ನೀವೇ ಹಾಕಿ.
ಹಾಕಲೆ ಎಲ್ಲ ಊರು ಬ- ಬಟ್ಟೆ ಹಾಕಿ ಬಿಟ್ಟರೆ ಸಾಕು.
ಏನ್ ಸಮಸ್ಯೆ ಬಂದ್ರು ಅವರಿಗೊಂದು ಕೇಳ್ಕೊಂಡ್ ಹೋದಾಗಲೆಲ್ಲ ಎಂತ ಕೆಲಸ ನಮ್ಗೆ ಮಾಡ್ಕೊಡ್ತಾರೆ ಎಲ್ಲ.
ಖಂಡಿತ ಖಂಡಿತ.